ದುರ್ನೀತಿ ಅಲ್ಲದೆ ಇದ್ದೀತೋ?
ಅದು ಒಂದು ಬಗೆಯ ಮುಖ. ಒಂದು ಮುಖದಿಂದ ಅದನ್ನು ಆಲೋಚಿಸುವಾಗ ಹಾಗೆ ಕಂಡದ್ದು ಹೌದಾದರೆ ಅದಕ್ಕೆ ಇನ್ನೊಂದು ಮುಖದಿಂದ ನಾವು ಚಿಂತಿಸುವುದಕ್ಕೂ ಸಾಧ್ಯತೆಗಳುಂಟು.
ಹೇಗೆ?
ಈಗ ಕೆಲವೊಂದು ಗುರುಕುಲಗಳಲ್ಲಿ ಕೆಲವು ವಿದ್ಯಾರ್ಥಿಗಳನ್ನು ಸೇರಿಸಿಕೊಳ್ಳುವಾಗ ಒಂದು ವೇಳೆ ಅವರು ನಿರ್ಬಂಧವನ್ನು ಹೇರಿದರು ಅಂತ ಇಟ್ಟುಕೊಳ್ಳುವ, ಅತ್ಯಧಿಕವಾದ ಅಂಕಗಳನ್ನು ಪಡ್ಕೊಂಡವರಿಗೆ ಮಾತ್ರ ನಮ್ಮ ಗುರುಕುಲದಲ್ಲಿ ಒಂದು ಪ್ರವೇಶ ಅಂತ ಹೇಳಿಕೊಳ್ಳುವ.
ಹಾ ಹಾ ಹಾಗೆ ಹೊರ ಹೋಗುವಾಗ ನಮ್ಮಲ್ಲಿ ಅತ್ಯಧಿಕ ಅಂಕ ತಗೊಂಡವರು ಹೋಗಿದ್ದಾರೆ.
ಹಾಗಾಗಿ ಅವರು ಹೋಗುವಾಗ ಅತ್ಯಧಿಕವಾಗಿ ಅವರಿಗೆ ಅಂಕ ಸಿಗ್ತದೆ, ನಮ್ಮಲ್ಲಿ ಅತ್ಯಧಿಕವಾಗಿ ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಲ್ಲಿ ತೇರ್ಗಡೆ ಹೊಂದಿದ್ದಾರೆ ಅಂತ ಅವರು ತಮ್ಮ ಬೆನ್ನನ್ನು ತಟ್ಟಿಕೊಳ್ಳುವುದಕ್ಕೆ ಸಾಧ್ಯ ಉಂಟು. ಹಾಗೆಂತ ಅದು ದೊಡ್ಡ ಸಾಧನೆ ಅಂತ ಆಗುವುದಿಲ್ಲ.
ಹಾಗೆ
ಇನ್ನೊಂದು ನೆಲೆಯಿಂದ ತರ್ಕಿಸುವಾಗ ಏನೂ ತಿಳಿಯದೇ ಇದ್ದಂತಹ ದಡ್ಡರನ್ನು ಹೆಡ್ಡರನ್ನು ಕೂಡ ತನ್ನ ವಿದ್ಯಾಪೀಠದಲ್ಲಿ ವಿದ್ಯಾರ್ಥಿಗಳಾಗಿಕೊಂಡು ಸ್ವೀಕರಿಸಿ ಅಂಥವರನ್ನು ಯೋಗ್ಯರನ್ನಾಗಿಸಿಕೊಂಡು ಅದೇ ವಿದ್ಯಾಪೀಠದಿಂದ ಹೊರಹೋಗುವಾಗ ಒಬ್ಬ ಅತ್ಯುತ್ತಮ ವಿದ್ಯಾರ್ಥಿಯನ್ನಾಗಿ ಮಾಡಿದರೆ ಯಾವ ಗುರುಕುಲವು ಶ್ರೇಷ್ಠ ಆಗುವುದು?
ಹಾ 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 ನಿಜವಾಗಿ ಗುರುಕುಲ ಇರುವುದು ಹಾಗೆ ಅಲ್ವಾ?
ಹಾ ಹಾ
ಕೇವಲ ಅದೊಂದು ವಿದ್ಯೆ ಕಲಿಸುವ ಆಲಯ ಅಲ್ಲ, ಅದು ವ್ಯಕ್ತಿತ್ವ ನಿರ್ಮಾಣ ಮಾಡಬೇಕಾದದ್ದು.
ಅಲ್ವೋ?
ಹಾ
ನಾನು ಯಾಕೆ ಇದನ್ನು ಉಪಮೆಯಾಗಿ ಕೊಟ್ಟೆ?
ಯಾಕೆ?
ನಿನ್ನೆ ಮೊನ್ನೆಯವರೆಗೆ ಎಲ್ಲರಿಂದಲೂ ತಿರಸ್ಕೃತನಾದಂತಹ ಒಂದು ಗುಣವುಳ್ಳವ ಎನ್ನುವ ಹಾಗೆ ಅಂಗೀಕರಿಸಲ್ಪಟ್ಟಂತಹ ಕರ್ಣ ಅರ್ಧರಥಿಗಳ ಸಾಲಿಗೂ ಸೇರುವುದಕ್ಕೆ ಯೋಗ್ಯತೆ ಇಲ್ಲದೆ ಇದ್ದವ ಎನ್ನುವ ಹಾಗೆ ತಿರಸ್ಕಾರಕ್ಕೆ ಒಳಗಾದವ.
ಹಾ ಹೌದು. ಅಂದ್ರೆ ಹೆಚ್ಚಿನ ಯಾರು ಅವನಷ್ಟು ದೊಡ್ಡ ಜನ ಅಂತ ಊಹಿಸ್ಲೇ ಇಲ್ಲ ಅಂತ.
ಇದು ಭೀಷ್ಮರಿಂದಲೇ ಹೇಳಲ್ಪಟ್ಟಂತಹ ವಿಚಾರ.
ಈಗ ಸಾಮಾನ್ಯರು ಮಾಡಿದ್ರೆ ಒಪ್ಪಿಕೊಳ್ಳಬಹುದಿತ್ತು. ಭೀಷ್ಮರಂತ ಭೀಷ್ಮರು 8 ಶತಮಾನಗಳ ಭವ್ಯ ಬದುಕು ಕಂಡಂತ ಆಚಾರ್ಯರು.
ಹೌದು, ಅಂಥವರಿಂದಲೇ ತಿರಸ್ಕೃತನಾದ.
ಹಾ ಹೌದು.
ಈಗ ನೀನೇ ಹೇಳುವ ಹಾಗೆ ದ್ರೋಣರದ್ದಾದಂತಹ ಒಂದು ಸೇನಾ ನಾಯಕತ್ವದಲ್ಲಿ ಅವನನ್ನು ಉಪಯೋಗಿಸಿಕೊಂಡಂತಹ ಬಗೆಯೂ ಕೂಡ ಅವ ಏನು ಎನ್ನುವುದನ್ನು ನಿರ್ದೇಶಿಸ್ತದೆ ಅಂತ ನೀ ಹೇಳಿದ್ದೆ.
ಹಾ ಒಂದು ಅವನಲ್ಲಿ ಕಂಡದ್ದು ರಾತ್ರಿ ಯುದ್ಧದಲ್ಲಿ, ಮತ್ತೊಂದು ಹಿಂಬದಿಯಲ್ಲಿ ಬಿಟ್ರೆ ಮತ್ತೆ ಅಂಥದ್ದೊಂದು ಹೇಳಿಕೊಳ್ಳುವ ಸಾಧನೆ ಅಲ್ಲ ಅಲ್ಲಿ ಅಂತ ಅಲ್ಲ.
ಹಾ ಹಾ
ನಿನ್ನೆ ಅವನ ಸೇನಾಧಿಪತ್ಯದಲ್ಲಿ ಅವನಿಗೆ ಆದ ಪರಾಭವ ಕಂಡಿದ್ದಲ್ವೋ, ಭೀಮನಿಂದ ಸೋತಿದ್ದಾನೆ.
ಅಲ್ಲ, ಸಾಧನೆ ಎನ್ನುವ ಹಾಗೆ ಆಲೋಚನೆ ಮಾಡುವುದಿದ್ರೆ ಘಟೋತ್ಕಜನಂತವನನ್ನು ನಿಗ್ರಹಿಸುವುದಕ್ಕೆ ಮತ್ತೊಬ್ಬನಿಗೆ ಯಾರಿಗೂ ಸಾಧ್ಯ ಆಗಲಿಲ್ಲ.
ಹಾ
ಈಗ ಅಂಥದ್ದೊಂದು ಯೋಗ್ಯತೆ ಬೇರೆ ಯಾರಿಗಿತ್ತು?
ಆದದ್ದು ರಾತ್ರಿಯಲ್ಲಿ ಅಂತ ಹೇಳಿದ್ದು ನಾನು ಅದನ್ನೇ.
ಅದು ಆಗ್ಲಿಯಪ್ಪ, ರಾತ್ರಿ ಆಗಲಿ ಹಗಲಾಗಲಿ.
ಹಾ
ಈಗ ರಾತ್ರಿಯಲ್ಲಾದರೂ ಯುದ್ಧ ನಡೆದದ್ದು ರಾತ್ರಿ ಆದರೂ ಅದು ಯುದ್ಧ ಯುದ್ಧವೇ ಅಲ್ವ?
ಯುದ್ಧ ಯುದ್ಧವೇ.
ಹಾಗಿದ್ರೆ ಅಂತಹ ಒಂದು ಸಾಮರ್ಥ್ಯವನ್ನು ತೋರಿದ್ದಾನೆ.
ಹಾ
ಈಗ ಅದನ್ನೇ ಒಪ್ಪಿಕೊಂಡೇ ನಾವು ಮುಂದುವರಿಯುವುದಿದ್ರು ಕೂಡ ಅಂಥವನ ಒಂದು ರಥಕ್ಕೆ ನಾ ಸಾರಥ್ಯವನ್ನು ಮಾಡಿ ಇವತ್ತು ಬರ್ತೇನೆ ಅಂದ್ರೆ ಆತ್ಮವಿಶ್ವಾಸ ಏನು?
ಇದ್ರು ಹಾ ಹಾ ನೀವು ಏನು
ಅಂಥವನನ್ನು ಎತ್ತರಿಸ್ತೇನೆ ಎನ್ನುವ ನನ್ನ ಆತ್ಮಶಕ್ತಿಯ ಜಾಗೃತಿ ಅದು. ಅದನ್ನು ಆ ಧೋರಣೆಯಿಂದ ನೀನು ತಿಳ್ಕೊಳ್ಬೇಕು.
ಈಗ ನೀವು ಈಗ ತುಳಿದವರನ್ನು ಎತ್ತುತ್ತೇನೆ ಅನ್ನುವ ಹಂತದಲ್ಲಿದ್ದವರು.
ಇದು ನಾನು ಹೌದಪ್ಪ, ಈಗ ಆ ನೆಲೆಯಿಂದಲೇ ನಾ ಬಂದವ.
ಹಾ ಓಹೋ.
ಈಗ ನಿನ್ನ ಆಯಾಮದಿಂದಲೇ ಚಿಂತಿಸುವುದಿದ್ರೆ ಲೋಕೋದ್ಧಾರವನ್ನು ಮಾಡುವವ ನಿನ್ನಲ್ಲಿರುವ ಸಾಮರ್ಥ್ಯ ಅಲೌಕಿಕತೆ ಅದು ಬೇರೆ.
ಹ್ಮ್ ಇದ್ರೆ ಹಾ
ಹಾಗೆಂದು ಈಗ ನನ್ನನ್ನು ನೀನು ಹೀಗೊಂದು ತುಚ್ಛವಾದಂತಹ ಹೀನವೃತ್ತಿಗೆ ನೀವು ಇಳಿದಿದ್ದೀರಿ ಅಂತ ಹೇಳಿಕೊಂಡು ನನ್ನ ವೃತ್ತಿಯನ್ನೇ ನೀನು ಒಂದು ರೀತಿಯಲ್ಲಿ ತಾತ್ಸಾರ ಮಾಡ್ತಿ ಅಂತ ಆದ್ರೆ ಇದು ಹೇಗಾಯ್ತು ಅಂತ ಕೇಳಿದರೆ
ಹೇಗಾಯಿತು ಅಂತ ಕೇಳಿದ್ರೆ ನನಗನ್ನಿಸಿದ ಇನ್ನೊಂದೇನು ಗೊತ್ತಾ?
ಹ್ಮ್ ಹ್ಮ್
ವೃತ್ತಿಯನ್ನು ತಾತ್ಸಾರಗೊಳಿಸ್ತೇನೆ ಅನ್ನೋದಕ್ಕಿಂತಲೂ ಆ ವೃತ್ತಿಯನ್ನೇ ನೀವು ಹೀನವಾಗಿಸಿ ಬಿಟ್ರಿ ಅಂತ.
ಆ ಇಲ್ಲಪ್ಪ, ಈಗ ನಾನು ಅದಕ್ಕೆ ನಿನಗೆ ಆರಂಭದಲ್ಲಿ ನೆನಪಿಸಿದ್ದು, ಇದೊಂದು ವೃತ್ತಿ, ಇದು ಲೋಕೋತ್ತರವಾದ ವೃತ್ತಿ, ಸಾಮಾನ್ಯ ವೃತ್ತಿ ಅಲ್ಲ. ನನ್ನಂಥವನಿಗೂ ಇದನ್ನು ಅಭ್ಯಾಸ ಮಾಡಬೇಕು ಅಂತ ಕಂಡದ್ದಿದ್ರೆ ಸಾರಥ್ಯವನ್ನು ಒಂದು ಹೀನ ವೃತ್ತಿ ಅಂತ ಅಂಗೀಕರಿಸುವ ಹಾಗಿಲ್ಲ.
ಇಲ್ಲವೇ ಇಲ್ಲ.
ಹಾಗಿದ್ರೆ ಕೇವಲ ಬಂಡಿಯ ಭಾವನಾಗುವಂತಹ ಸಾರಥ್ಯದ ಒಂದು ನೆಲೆ ಬೇರೆ, ನಿಜವಾದಂತಹ ಸಾರಥ್ಯವನ್ನು ಮಾಡುವ ಅದರಲ್ಲಿಯೂ ಒಂದು ಪರಿಪಕ್ವತೆಯನ್ನು ಹೊಂದಿದಂತಹ ವಿದ್ಯೆ ಎನ್ನುವುದು ಪ್ರತ್ಯೇಕ ಉಂಟು ಅಂತಾದರೆ ಅದರಲ್ಲಿ ವಿಶೇಷತೆಯನ್ನು ಗುರುತಿಸಲೇಬೇಕಲ್ಲ.
ಹ್ಮ್ ಹ್ಮ್ ಹೌದೇ?
ಈಗ ಅದೇ ನೆಲೆಯಿಂದ ಅದು ಹೀನವೃತ್ತಿಯೇ ಎನ್ನುವ ಹಾಗೆ ನೀನು ಆಕ್ಷೇಪವೇ ಮಾಡುವುದು ಹೌದಾದರೆ ಈಗ ನಿನ್ನನ್ನು ಅದೇ ಸಾಲಿಗೆ ಸೇರಿಸಬೇಕಲ್ಲ.
ಹೌದಾದರೆ ಈಗ ನಾನು ಆ ಸಾಲಿಗೆ ಸೇರುವುದು ಹೇಗೆ?
ಮತ್ತೆ ಈಗ ನಿನ್ನ ಉದ್ಯೋಗ ಏನು? ಈ ಕೆಲವು ಕಡೆಯಲ್ಲಿ ದನ ಸಾಕುವವರು, ಯಾಕಂದ್ರೆ ನಿನಗೆ ಅದನ್ನು ವಿಶೇಷವಾಗಿ ಹೇಳಬೇಕು ಅಂತ ಇಲ್ಲ,
ಇಲ್ಲ, ನನಗೆ ಹೆಚ್ಚಿನದಾಗಿ ಗೊತ್ತಿರುವುದು ಅದೇ.
ಮುಂದಿನಿಂದ ಹೋಗುವ ದನವನ್ನು ನೋಡಿಕೊಂಡು ಹಿಂದಿನ ದನ ಹೇಳುವುದಂತೆ, ಅಯ್ಯೋ ಇದರ ಒಂದು ಅವಸ್ಥೆ ಹಾಗೆ ಹೋಗ್ತಾ ಉಂಟು ಅಂತ.
ಹ್ಮ್ ಹಾ
ಅದನ್ನು ನೋಡಿ ಹಿಂದಿನ ದನ ಹೇಳ್ತದೆ ಅಂತ ಅದು ಗೊತ್ತಿಲ್ಲ.
ಹಾ
ಇದೀಗ ನನ್ನ ಬಗ್ಗೆ ನೀನು ಆಕ್ಷೇಪ ಆಡುವವ, ನೀನು ಮಾಡುವುದೇನು ಅಂತ ಹೇಳುವುದು ಪ್ರಶ್ನೆ ಆಗುವುದಿಲ್ಲವೋ ಕೃಷ್ಣ?
ಹ್ಮ್ ಈಗ ನಾನು ಮಾಡುತ್ತಾ ಇರುವ ವೃತ್ತಿ
ಈಗ ನೀನು ಮಾಡುವುದೇನು ವೃತ್ತಿ ಅದೇ ಅಲ್ವೋ?
ಪಾರ್ಥಸಾರಥಿ.
ಅರ್ಜುನನ ರಥಕ್ಕೆ ಬಂಡಿಯ ಬೋವನಾಗಿ ನೀನು ಒದಗುತ್ತಿ ಅಂತಾದ್ರೆ ನಿನಗೆ ಅದು ಹೀನ ವೃತ್ತಿ ಅಂತ ಕಾಣುವುದಿಲ್ವೋ?
ಆದರೆ ಹಾ ಹಾ ಹಾ
ಈಗ ನಾನು ಈ ರಥಕ್ಕೆ ಬರುವಾಗ ಆಗಲೇ ಆಡಿದ್ದೇನೆ, ಆ ಹಿನ್ನೆಲೆ ಏನು, ಆ ಘನತೆ ಏನು, ಅದನ್ನು ಉಳಿಸಿಕೊಂಡೇ ನಾ ಬಂದದ್ದು.
ಹ್ಮ್ ಹಾ
ಈಗ ನೀನು ಬಂದದ್ದು ಹೇಗೆ ಅಂತ ಕೇಳಿದ್ರೆ, ನಿಜವಾಗಿ ಲೋಕದಲ್ಲಿ ಮಾನಧನರಾದವರು ಮಾಡಬಾರದೇ ಇದ್ದದ್ದು.
ಹ್ಮ್
ನಮ್ಮಲ್ಲೆಲ್ಲ ಹೇಗೆ ಕ್ರಮ ಅಂತ ಕೇಳಿದರೆ, ಬೀಗರ ಮನೆಗೆ ಹೋದರೆ, ನಾನು ಕೂಡ ಬೀಗರ ಮನೆಗೆ ಹೋದರೆ ಅವರ ಬಾವಿಯಿಂದ ಒಂದು ಕೊಡಪಾನ ನೀರು ಸೇದಿದವ ನಾನಲ್ಲ.
ಇನ್ನು ಅಲ್ಲ ಇಲ್ಲಿ ಹಾ ಇಲ್ಲ, ಮಾಡಲು ಬಾರದು. ಹಾ ಹಾ
ನೀನಾಗ ಪಾಂಡವರ ಮನೆಯಲ್ಲಿ ಕುದುರೆಗಳ ತಾತೊಳೆದು ಪುಂಡರೀಕಾಕ್ಷನೇ ಹುಲ್ಲತರು, ಅಯ್ಯೋ ನಿನ್ನ ಒಂದು ಅವಸ್ಥೆ.
ಹಾ ಈಗ
ನಾ ಹಾಗಿರುವಾಗ ಆ
ನಾನು ಆಗಲೇ ಹೇಳಿದ್ದದಕ್ಕೆ ನಿಮ್ಮನ್ನು ನೋಡಿಯೇ ನಾನು ತೊಡಗಿದ್ದು ಅಂತ ಹೇಳಿದ್ದು. ನೀವು ಅಂದು ನಿಮ್ಮ ಭಾವನೆಗೆ ಸಾರಥ್ಯ ಮಾಡಿದ್ರಿಂದ ಇವತ್ತು ನಾನು ನನ್ನ ಭಾವನೆಗೆ ಸಾರಥ್ಯ ಮಾಡೋದಕ್ಕೆ ಹೋದದ್ದಷ್ಟೇ.
ಹೌದೌದು.
ಹಾ
ಈಗ ನನ್ನ ಭಾವನೆಗೆ ಸಾರಥ್ಯವನ್ನು ಮಾಡಿ ಆ ಭಾವನೆಗೆ ಅಭಾವತಾರದ ಹಾಗೆ ಲೋಕ ಸುತ್ತಿಸಿ ಅವನನ್ನು ಚಕ್ರವರ್ತಿ ಮಾಡಿದ್ದೇನೆ.
ಹಾ ಈಗ
ಈಗ ಅದೇ ಹಿನ್ನೆಲೆ ಉಂಟು ಅಂತಾದರೆ, ಈಗ ಶೂನ್ಯವನ್ನು ಅದರ ಮುಂದೆ ನಿಂತರೆ ಮಾತ್ರ ಅಲ್ವಾ ಒಂದಕ್ಕೆ ಬೆಲೆ ಬರದೇ ಇರುವುದು.
ಹೌದು,
ಅಂದ್ರೆ ಹಿಂದೆ ನಿಂತರೆ
ಅದು 10ರಷ್ಟು ಹೆಚ್ಚಾಗ್ತಾ ಹೋಗ್ತದೆ.
ಹೌದು, ಇರುವುದಕ್ಕೆ ಮುಂದೆ ಅಂತಾದ್ರೂ ಆ ನೆಲೆಯಲ್ಲಿ ಅವ ಮೇಲೆ ಇದ್ರೆ ಆ ಸ್ಥಾನವನ್ನು ತುಂಬುವುದಕ್ಕೆ ಸೊನ್ನೆಗೆ ಒಂದಾದೇನು.
ಹಾ. ಹ್ಮ್ ಹ್ಮ್ ಹಾ ಹಾ
ಆದ್ದರಿಂದ ಆ ಮಾನಧನತ್ವ ನನ್ನಲ್ಲುಂಟು.
ಹ್ಮ್.
ಇದನ್ನು ನೀ ಅಂಗೀಕರಿಸುವುದು ಹೌದಾದ್ರೆ ನನ್ನಲ್ಲಿ ಸಮರ್ಥನೆ ಉಂಟು. ನೀನೀಗ ಮಾಡ್ತಾ ಇರುವಂತಹ ಈ ಹೀನ ವೃತ್ತಿಗೆ ಇದಕ್ಕೇನು ಉತ್ತರ ಉಂಟು? ನೀನು ಮಾಡುವುದಾದೇ ಅಲ್ವಾ?
ಹೋದ್ರೆ ಈಗ ಎನ್ನವ ಗುಣವ ಶೋಧಿಸುವಾತ ನರರಶ್ವವ ಹೊಡೆಯುವುದು ಭೂಪತಿಗಳೇ,
ಹೊಡೆಯುವುದು. ಈಗ ಈಗ ನಿನಗೆ ಇದು ಸರಿ ಕಾಣ್ತದ? ಈಗ ನನಗೆ ಸರಿ ಕಾಣುವುದಕ್ಕೆ ನಾನು ಉದಾಹರಣೆ ಆಧಾರ ಕೊಟ್ಟೆ, ನಿನಗೆ ಸರಿ ಕಾಣ್ತದೋ?
ಹಾ ಭೂಪತಿಗಳೇ, ಈಗ ಸಾರಥ್ಯವನ್ನು ನಾನು ನಿಕೃಷ್ಟಗೊಳಿಸಿದ್ದಲ್ಲ ಅಂತ ತೊಡಗುವಾಗಲೇ ಹೇಳಿದ್ದೆ.
ಹಾ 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 ಹೇಗೆ ಸಾರಥ್ಯ?
ಯಾರ ಸಾರಥ್ಯ, ಯಾಕಾಗಿ ಸಾರಥ್ಯ, ಯಾವ ಹಿನ್ನೆಲೆಯ ಸಾರಥ್ಯ? ಈಗಲೂ ನಾನು ಹೇಳಿದ್ದು ಸಾರಥ್ಯವನ್ನು ದುಷ್ಕರ್ಮವಾಗಿ ಅಲ್ಲವೇ ಅಲ್ಲ.
ಹಾ ಹಾ
ನಿನಗೆ ಈ ದುಷ್ಕರ್ಮ ಯಾಕೆ ಅಂತ ಕೇಳಿದ್ದು ಬಿಟ್ರೆ ಸಾರಥ್ಯದ ಕರ್ಮದಲ್ಲಿ ದುಷ್ಕರ್ಮವನ್ನು ಆರೋಪಿಸಿ ಅಲ್ಲ.
ಹಾ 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 ಹಾ
ಯಾಕಂದ್ರೆ ಈ ಕರ್ಮಭೂಮಿಯಲ್ಲಿ ಪ್ರತಿಯೊಬ್ಬ ಜೀವನವೂ ಕರ್ಮವನ್ನು ಮಾಡಲೇಬೇಕು.
ಹ್ಮ್
ಆ ಕರ್ಮಕ್ಕೆ ಅದರದ್ದೇ ಆದ ಫಲಗಳುಂಟು.
ಹೌದು.
ಆ ಕರ್ಮದಕ್ಕೆ ಅದರದ್ದೇ ಆದ ಫಲಗಳು ಬರುವಾಗ ಆ ಕರ್ಮದ ಹಿಂದೆ ಅವ ಆಚರಿಸಿದ ಧರ್ಮ ಅಂತ ಒಂದಿರ್ತದೆ.
ಹ್ಮ್ ಧರ್ಮ ಕರ್ಮ ಇದು ಎರಡೂ ಕೂಡ ಒಂದು ನಾಣ್ಯದ ಎರಡು ಮುಖ ಇದ್ದ ಹಾಗೆ ಅಲ್ವೋ?
ಈಗ ನಿಮ್ಮ ಕರ್ಮದ ಆಕ್ಷೇಪ ಬಂದದ್ದು ಧರ್ಮಕ್ಕೆ ಸರಿ ಇಲ್ಲದೆ ಇರುವುದರಿಂದ.
ಹೌದಾ? ಅದೇ ಹೇಗೆ?
ಧರ್ಮ ಧರ್ಮ ನೋಡಿದ ದುಷ್ಕರ್ಮ ಏಲಗೆ ನಿನಗೆ ನೋಡಿದ ದುಷ್ಕರ್ಮ ಏಲಗೆ ನಿನಗೆ. ಧರ್ಮವಲ್ಲರ ಸರಿಗೆ ನೋಡಿದ ದುಷ್ಕರ್ಮವಿದಗೆ ನಿನಗೆ ನೋಡಿದ ದುಷ್ಕರ್ಮ ಏಲಗೆ.